Hi friends, welcome to Pavithra's beauty vlog. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮಗೆ ರಿಪೀಟೆಡ್ ಅನ್ಸ್ಬೋದು, ಇದೇನಪ್ಪ ಪದೇ ಪದೇ ಅಮ್ಮ ಮನೆಗೆ ಹೋಗ್ತಾ ಇದ್ದಾರೆ ಅಂತ. ಸೊ ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ಮೆಂಬರ್ ಆ್ಯಡ್ ಆಗಿದ್ದಾರೆ ನಮ್ಮ ಮನೆಗೆ, ಅವ್ರನ್ನೂ ಕೂಡ ತೋರಿಸ್ತೀನಿ. ಖಂಡಿತ ಅದು ನೋಡಿದ್ರೆ ನಿಮಗೂ ಕೂಡ ಖುಷಿ ಆಗುತ್ತೆ. ನೋಡಿ ನಮ್ಮ ಹುಡುಗ ಹೆಂಗೆ ನಿದ್ದೆ ಮಾಡ್ತಾ ಇದ್ದಾನೆ ಅಂತ. ಫುಲ್ಲು ನಿದ್ದೆ ಬಂದಿತ್ತಾ, ಸುಮ್ಮನೆ ಹಂಗೆ ಸ್ವಿಂಗ್ ಚೇರ್ ಮೇಲೆ ಹಾಕ್ಬಿಟ್ಟು ಹಿಂಗೆ ಎರಡು ಸರಿ ತಳ್ದೆ, ಎರಡೇ ಸರಿ ನಿದ್ದೆ ಬಂದ್ಬಿಟ್ಟಿದೆ. ಸರಿ ಹೊರಟ್ವಿ. ಏನಂತ ಅಂದರೆ, ಯಾಕೆ ಸಡನ್ನಾಗಿ ಮತ್ತೆ ಅಮ್ಮ ಮನೆಗೆ ಹೋಗ್ತಾ ಇರೋದು ಅಂತಂದರೆ, ಒಂದು ರೀಸನ್ ಬಂದು ನನ್ನ ಹಸ್ಬೆಂಡ್ ಇರೋದಿಲ್ಲ ಇನ್ನು 2 ಡೇಸ್. ಅವರು ಮತ್ತು ಅವ್ರ ಅಪ್ಪ ಅಮ್ಮ ತಮ್ಮ ಫ್ಯಾಮಿಲಿ ಎಲ್ಲ ತಿರುಪತಿಗೆ ಹೊರಟಿದ್ರು. ಸರಿ, ನಾವು ಈಗ ತಾನೇ ರೀಸೆಂಟಾಗಿ ಹೋಗಿ ಬಂದಿದ್ವಿ. ಸರಿ, ಬಿಸಿಲು ಸಿಕ್ಕಾಪಟ್ಟೆ, ಅವರೇ ಹೋಗ್ತೀವಿ ಅಂತ ಅಂದರು. ಸರಿ, ಅವರು ಹೋಗಿ ಬರ್ತಾರೆ, ಇನ್ನೇನು ಮಾಡ್ತೀಯಾ ಮನೇಲಿ ಇಬ್ರು ಮಕ್ಕಳನ್ನ ಇಟ್ಕೊಂಡು, ಮನೇಲಿ ಏನು ಮಾಡ್ತೀರಾ, ಅಮ್ಮ ಮನೆಗೆ ಆನ್ the way ಬಿಡ್ತೀನಿ, ವಾಪಸ್ ಬರ್ಬೇಕಾದ್ರೆ ಆನ್ the way ಕರ್ಕೊಂಡು ಬಂದ್ಬಿಡ್ತೀನಿ, ಸಂಡೇ ಈವ್ನಿಂಗ್ ಬರ್ತೀವಿ ಅಂದರು. ಸರಿ ಆಯಿತು, ಇನ್ನೇನು ಹೋಗೋಣ ಅಂತ. ಸಂಡೇ ಈವ್ನಿಂಗ್ ಅಲ್ಲಿ ಬಂದ್ಬಿಡ್ತೀರಾ?
ಹ್ಞೂ.
ಲೇಟ್ ಆದರೆ ಮಂಡೇ ಸ್ಕೂಲ್ಗೆ ಸೊ ನೋಡಿ, ನಾವು ಅದನ್ನ ಪ್ಲ್ಯಾನೇ ಮಾಡಲಿಲ್ಲ, ಹೊರಡೋದು ಹೊರಡ್ಬಿಟ್ಟಿದ್ದೀನಿ.
ಲೇಟ್.
ಸರಿ, ನಮ್ಮ ಮನೆಯವ್ರು ಇನ್ನು ಏನಿಬ್ರು ಇಟ್ಕೊಂಡು ನೀನು ಆಗಲ್ಲ, ಸರಿ ಹೋಗ್ಬಿಡೋಣ ಬಾ ಅಂತ ಹೇಳಿದ್ರು. ನಾನು ಕೂಡ ರೆಡಿ ಆದೆ, ಪ್ರಗತಿನೂ ಕೂಡ ರೆಡಿ, ಇವನು ರೆಡಿ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಬರೋಣ, ಸುಮ್ಮನೆ ಹಾಗೆ ನಮಗೂ ಒಂದು ಟೈಮ್ ಪಾಸ್ ಆಗತ್ತೆ ಅಲ್ವಾ. ಏನು ಸ್ಪೆಷಲು, ಯಾರು ನಮ್ಮ ಮನೆಗೆ ಹೊಸ್ದಾಗಿ ಬಂದಿರೋದು ಎಲ್ಲನೂ ತೋರಿಸ್ತೀನಿ, ಹೋಗೋಣ ಬನ್ನಿ.
ಓಕೆ.
ನಿಮ್ಗೆ
ಅಮ್ಮು ಬನ್ನಿ.
ರೆಡಿ ನಾವು? ನನ್ನ ಮಗ ನೋಡಿ ಅಡ್ವಾನ್ಸ್ ಆಗಿ ಶೂ ಹಾಕೊಂಡೇ ಮಲಗ್ಬಿಟ್ಟಿದ್ದಾನೆ, ನಮ್ಮ ಅಪ್ಪ ಅಮ್ಮಂಗೆ ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು. ಪಾಪ ಕುಣಿತಾ ಇದ್ದ, ತಗ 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 ಅಂತ ಕುಣಿತಾ ಇದ್ದ. ಅಷ್ಟು ನಮ್ಮ ಪ್ರೀತಮ್ಮೆ ಹಿಂಗೋ ಅಥವಾ ಎಲ್ಲ ಮಕ್ಕಳು ಹಿಂಗೋ ನಂಗೆ ಗೊತ್ತಾಗ್ತಾ ಇಲ್ಲ. ಪ್ರಗತಿಗೂ ಪ್ರೀತಮ್ಗೂ ಅಂದರೆ ಕಂಪೇರ್ ಮಾಡಿದ್ರೆ ಚೈಲ್ಡ್ಹುಡ್ಡು ಅಜ್ಗಜಾಂತರ ವ್ಯತ್ಯಾಸ ಇದೆ. ನನ್ನ ಮಗಳು ಹಿಂಗಿದ್ದೇ ಇರಲಿಲ್ಲ, ತದ್ವಿರುದ್ಧವಾಗಿದ್ದಾನೆ ಇವನು. ಹ್ಯಾಂಡಲ್ ಮಾಡೋದಿರ್ಬೋದು, ಕೋಪ ಇರ್ಬೋದು, ನಮ್ಮ ಮಾತು ಕೇಳ್ದಲ್ಲಿರೋದು, ಕುಣಿಯೋದು, ಆಟ ಆಡೋದು ಎಲ್ಲ ದುಪ್ಪಟ್ಟು ಜಾಸ್ತಿ ಒಂದು. ಸೊ ಇಬ್ರಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ನಿಜವಾಗ್ಲೂ. ನೋಡಕ್ ಮಾತ್ರ ಒಂಚೂರು ಸಿಮಿಲರ್ ಹಂಗೆ ಇದ್ದಾರೆ. ಚುಚ್ಚು ಅಂಗಡಿ ಹೋಗೋಣ ಬೇಡಪ್ಪ, ಕಾಡಲ್ಲಿ ಪಾಚಿ ಮಾಡಿ ಬಂದೆ. ಅಮ್ಮ ರೆಡಿನಾ? ಲೈಟ್ಗಳೆಲ್ಲ ಆಫ್ ಮಾಡಿ, ಫ್ಯಾನೆಲ್ಲ ಆಫ್ ಮಾಡಿ. ಏನು ತೊಗೊಂಡಿಲ್ಲ, ಇನ್ನೇನು ಜಸ್ಟ್ ನಾಳೆ ಸಂಡೇ ಈವ್ನಿಂಗ್ ಬಂದುಬಿಡ್ತೀವಿ. ಇನ್ನೇನು ಅಂತ ಹೇಳ್ಬಿಟ್ಟು ನಾನು ಏನೂ ತೊಗೊಂಡಿಲ್ಲ, ಅಷ್ಟೇ. ಸುಮ್ಮನೆ ಏನೋ ಹೋಗೋದು ಬರೋದು. ಅಮ್ಮಂಗೆ ಫೋನ್ ಮಾಡಿ ಹಂಗಂತ ಹೇಳಿದ್ನಾ, ಸರಿ ಬನ್ನಿರಿ ಇನ್ನೇನು ಮಾಡ್ತೀರಾ ಅಂದರು. ನಮಗೂ ಸಿಕ್ಕಿದೆ ಚಾನ್ಸು ಅಂತ ನಾವು ಹೊರಟ್ವಿ. ಎಲ್ಲ ತೊಗೊಂಡಿದ್ದೀರಾ ಇದಕ್ಕೆ ಹೋಗೋಕ್ಕೆ?
ಹ್ಞೂ.
ಅದೇನೋ ಇದೆಲ್ಲ ಬೇಕಲ್ಲ, ಏನು Aadhaar card, main Aadhaar card.
ಹ್ಞೂ.
Last time ನಾನು ಮರ್ತೋಗಿದ್ದಲ್ಲ, ಅದಕ್ಕೆ ಚೆನ್ನಾಗಿ ನೆನಪಿದೆ. ಆಧಾರ್ ಕಾರ್ಡ್ ಬೇಕು ಅವ್ರಿಗೆ. ಅಂದರೆ ಅವ್ರ ಮನೇಲಿ ಹೆಂಗಂತ ಅಂದರೆ, ಪಾಪ ಅವರು ತಿರುಪತಿ ಆ ಥರ ಎಲ್ಲ ಎಲ್ಲೂ ಹೋಗೋದ ಇಲ್ಲ ಅಲ್ಲ, ಸೊ ಅದಕ್ಕೆ ಅಲ್ಲೆಲ್ಲ ಹೋಗೋದು ಸ್ವಲ್ಪ ಕಷ್ಟ. ತುಂಬ ವರ್ಷ ಆದಮೇಲೆ ಹೋಗ್ತಾ ಇರೋದು ಅವರೂ ಕೂಡ, ಅಲ್ಲೆಲ್ಲ ಗೊತ್ತಾಗಲ್ಲಲ್ಲ. ಇವ್ರು ಈಗ ರೀಸೆಂಟಾಗಿ ಹೋಗಿ ಬಂದಿದ್ರು, ಇವ್ರಿಗೆಲ್ಲ ಗೊತ್ತಿರತ್ತೆ ಅಂತ ಅಣ್ಣ ಕರ್ಕೊಂಡೋಗು ಅಂತ ಕೇಳಿದ್ರು. ಸೊ ಅದಕ್ಕೆ ಅವರೆಲ್ಲ ಜೊತೇಲಿ ಹೋಗ್ತಾ ಇದ್ದಾರೆ. ನಾವು ಅಮ್ಮ ಮನೇಲಿ ಇದ್ಬಿಟ್ಟು ಬರೋದು.
ಮೀನು ಊಟ ಹಾಕ್ಬಿಡ್ತೀನಿ, ನಾಳೆ ಬರೋಲ್ಲ.
ಊಟ ಹಾಕೋಣ. ಸೊ ನಮ್ಮ ಮನೇಲಿ ಎಲ್ಲಾದರೂ 2 ಡೇಸ್ ಹೋದರೆ ನಮಗೆ ಟೆನ್ಷನ್ ಒಂದೇ, ಫಿಶ್ಶಿಗೆ ಊಟ ಹಾಕೋದು. ಸ್ಪೂನ್ ಏನಾಯ್ತು? ಇದ್ರಲ್ಲಿ ಸ್ಪೂನ್ ಇಟ್ಟಿದ್ದೆ.
ಸ್ವಲ್ಪ ಜಾಸ್ತಿನೇ ಹಾಕ್ಬಿಡಿ, ಏನಾಗಲ್ಲ.
ಸಾಯಂಕಾಲಕ್ಕಾಗುತ್ತಲ್ಲ. ಇಲ್ಲ, ಸ್ವಲ್ಪ ಹೊತ್ತಿಗೆ ನೀರಲ್ಲಿ ಅದು ಮುಳುಗ್ಬಿಡತ್ತೆ.
ಏನಾಗಲ್ಲ, ತಿನ್ಕೊಂಡು ಬಿಡು.
ನೋಡಿ, ಈ ಟೈಮಿಂಗ್ಸ್ ಊಟ ಕೊಡಲ್ಲಲ್ಲ, ಅದಕ್ಕೆ ಗೊತ್ತಾಗ್ತಾ ಇಲ್ಲ. ಡೈಲಿ ಸಂಜೆ ಹಾಕೋದು ಊಟ, ಅದಕ್ಕೆ ಮೇಲಕ್ಕೆ ಬರ್ತಾ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಮೇಲ್ ಬಂದ್ಬಿಡವಲ್ಲ.
ಹ್ಞೂ.
ಅಥವಾ ಇವತ್ತು ನಾನು ಹಾಕಿದ್ದೀನಿ ಅಂತನಾ? ಊಟ ಹಾಕೋ ಕೆಲಸ ನಮ್ಮ ಮನೆಯವ್ರದ್ದು.
ಏನಿಲ್ಲ.
ಸೊ ಅವ್ರು ನನ್ನನ್ನು ರೆಕಗ್ನೈಸೇ ಮಾಡಲ್ಲ. ಇದಿರಲಿ, ಆಕ್ಸಿಜನ್ ಇದಾಗುತ್ತೆ. ಸೊ ಫ್ರೂಟ್ಸ್ ತೊಗೊಂಬರ್ತೀನಿ ಅಂತ ಹೋದರು. ನಮಗೆ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನೇ ಇದ್ದಿದ್ದಿಲ್ಲ. ಯಾಕೆ ಅಂತ ಅಂದರೆ ನನಗೆ 2 ದಿನದಿಂದ ತುಂಬ ಅಂದರೆ ತುಂಬ ಒಂಥರ ಹೊಟ್ಟೆ ನೋವು ಬಂದುಬಿಟ್ಟಿತ್ತು ಸಡನ್ನಾಗಿ, ಸ್ಟಮಕ್ ಪೇಯ್ನ್ ಆಗಿ. ನಿನ್ನೆ ಫುಲ್ ಅಡುಗೆ ಸಹ ಮಾಡಿದ್ದಿಲ್ಲ. ಒಂಥರ ನಾನು ರೆಸ್ಟಲ್ಲಿ ಇದ್ಬಿಡೋಣ ಒಂದು 2 ಡೇಸ್ ಅಂತ ಅಂದ್ಕೊಂಡೆ. ಸರಿ, ಹುಷಾರಿಲ್ದಲ್ಲೇ ಇರೋರನ್ನ ಬಿಟ್ಟು ಹೋಗೋದು ಹೆಂಗೆ ಅಂತ ಹೇಳ್ಬಿಟ್ಟು ಅವ್ರೂ ಅಲ್ಲಾದರೆ ಅಮ್ಮ ಇರ್ತಾರೆ, ಅವ್ರಿಗೂ ಭಯ ಇರುತ್ತಲ್ವ. ಸೊ ಅದಕ್ಕೆ ಬೇಡ, ಹುಷಾರಿಲ್ಲ ಅಂತ 2 ದಿನದಿಂದ ಮಲಗಿದ್ಯಾ, ಅಮ್ಮ ಮನೆಗೆ ಬಿಟ್ಬಿಟ್ಟು ಹೋಗಿರ್ತೀನಿ ಅಂತಂದರು. ಸರಿ, ಇನ್ನೇನು ಮಾಡೋದು ಅಂತ ನಾನು ಹೊರಟೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಸದ್ಯ ಮಳೆಗೋಸ್ಕರ ಕಾಯ್ತಾ ಇರೋರು ಎಷ್ಟು ಜನನೋ ಅಲ್ವಾ. ಅದರಲ್ಲಿ ನಮ್ಮಮ್ಮ ಕೂಡ ಒಬ್ಬರು. ಹಸುಗೆ ಹುಲ್ಲಿಲ್ಲ, ಒಣ ಹುಲ್ಲೆಲ್ಲ ಖಾಲಿಯಾಗಿದೆ. ಹುಲ್ಗೋಸ್ಕರ ಕಾಯ್ದು ಕಾಯ್ದು ಅವರು ಪಾಪ ಸಾಕಾಗೋಗಿದ್ದಾರೆ. ಮಳೆ ಆದರೆ ಸಾಕು ಅಂತ ಥರ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನಾನು ಹೊರಟಿದ್ದು. ಇಲ್ಲ ಅಂದಿದ್ರೆ ಏನು ಹೋಗೋ ಅವಶ್ಯಕತೆ ಇದ್ದಿದ್ದಿಲ್ಲ. ಮೊನ್ನೆ ತಾನೇ ಅಲ್ಲಿಂದ ಬಂದೆ. ಮೊನ್ನೆ ಹೋಗಿದ್ದ ರೀಸನ್ನು ಬ್ಯಾಂಡೇಜ್ ಬಿಡ್ಸೋದಕ್ಕೆ, ಅಂದರೆ ಪಟ್ಟು ಹಾಕ್ಸಿದ್ರಲ್ಲ. ಸೊ ಅದು ಮತ್ತೆ 8 ದಿನಕ್ಕೆ ಮತ್ತೆ ಹೋಗಬೇಕು. ಸರಿ, ಇನ್ನೇನು ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ನ್ಯೂಸ್ ಇತ್ತು, ಅದಕ್ಕೋಸ್ಕರ vlog ಮಾಡಿದೆ. ನೀವು ನೋಡಿ ಖುಷಿ ಪಡ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಫ್ರೂಟ್ಸ್ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲೋದ್ರು, ಫ್ರೂಟ್ಸ್ ಶಾಪ್ ಹತ್ರ ಹೋಗಿದ್ದಾರೆ ಆ ಕಡೆ. ಇಲ್ಲೆಲ್ಲ ಆರ್ಮಿಯವ್ರು ಡ್ರೆಸ್ ಹಾಕೊಂಡು ಓಡಾಡೋರು ಜಾಸ್ತಿ ಇರ್ತಾರೆ ಜಾಲಹಳ್ಳಿಯಲ್ಲಿ. ಅಲ್ಲಿ ಏರ್ಫೋರ್ಸ್ ಸೆಂಟರ್ ಇದೆ. ಸೊ ಅಲ್ಲಿ ಜಾಸ್ತಿ ಆರ್ಮಿಯವ್ರು ಇರ್ತಾರೆ, ಏರ್ಫೋರ್ಸ್ ಅವರು, ಏರ್ಫೋರ್ಸ್ ಆರ್ಮಿ. ನೋಡಿ, ಒಬ್ರು ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಾರೆ.
4 ಗಂಟೆ 350 ರೂಪಾಯಿ ತಗೊಂಡ್ರು. ನಾಳೆ ಬರ್ಬೇಕಾದ್ರೆ ಇನ್ನೊಂದು ದೊಡ್ಡದೊಂದು ಅಂತ ಬಂದಿರಲಿ. ಬಾಳೆಹಣ್ಣು ಬೇಡ. ನಮ್ಮ ಕೋಳಿ ನಿದ್ದೆ ಮುಗೀತಾ? ಬಂದ ತಕ್ಷಣ ನಿದ್ದೆ ಬಂದಿರುತ್ತೆ. ಹೆಂಗೆ ಬರುತ್ತೆ ನನಗೆ ನಿದ್ದೆ?
ಹಿಂಗೆ ಬಂದ್ಬಿಡುತ್ತೆ.
ಹಂಗೆ ಬಂದ್ಬಿಡುತ್ತಾ? ಹಂಗೆ ಅಂದರೆ ಹೆಂಗೆ? ಈಗ ಸುಮ್ಮನೆ ಮನೆಗೆ ಹೋದ್ರೆ TV, ಕಾರಲ್ಲಿ ಬಂದ್ರೆ ನಿದ್ದೆ.
ಸುಮ್ಮನೆ.
ಆಮೇಲೆ
ಇದೇನಿದು ಜೋಳ?
ಜೋಳಲ್ಲ ಅದು. ತರಕಾರಿ ಏನು ತೆಗ್ಸಿನ?
ಹಾಗೆ ನಾವು ಹೋಗ್ತಾ ಆನ್ the way ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇವಾಗಿರುವಂತಹ ಬಿಸಿಲಿಗೆ ಬೇಸಿಗೆ ಎಷ್ಟು ಸುಡ್ತಾ ಇದೆ ಅಂತಂದರೆ ಪಾಪ ಅವ್ರಿಗೂ ಕೂಡ ಏನೂ ಮಾಡೋದಕ್ಕಾಗಲ್ಲ. ಮಧ್ಯಾಹ್ನ ಅಂತ ನೀವು ತರಕಾರಿ ತೊಗೊಳಕ್ಕೆ ಹೋದಾಗ ಎಲ್ಲ ತರಕಾರಿನೂ ಕೂಡ ಡಲ್ಲಾಗಿರುತ್ತೆ, ಬಾಡೋಗಿರುತ್ತೆ. ನಾವು ದುಡ್ಡು ಕೊಟ್ಟು ತೊಗೊಳ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತೀವಲ್ಲ, ಸ್ವಲ್ಪ ಫ್ರೆಶ್ ಆಗಿರಲಿ, ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಆದರೆ ಈ ಬಿಸಿಲಿಗೆ ಆ ಥರ ಫ್ರೆಶ್ಶಾಗಿ ಹೆಂಗೆ ಮೇಂಟೈನ್ ಮಾಡೋಕ್ಕಾಗತ್ತಲ್ವ? ಸೊ ಹೆಂಗಿಟ್ರೂ ಅವ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ನಾವು ಕೂಡ ತರಕಾರಿ ಶಾಪ್ ಇಟ್ಟಿದ್ವಿ. ಕ್ಯಾರೆಟು ಹೆವಿ ಪ್ರೈಸ್ ಇರ್ತಾಯಿತ್ತು, ಬಟ್ ಒನ್ ಡೇ ಅದು ಅಷ್ಟೇ, ಸೆಕೆಂಡ್ ಡೇಗೆ ಫುಲ್ಲು ಬ್ಲ್ಯಾಕ್ ಆಗಿಬಿಡ್ತಾಯಿತ್ತು. ಮೇಲ್ಗಡೆ ಸ್ವಲ್ಪ ಸ್ಕಿನ್ ಬ್ಲ್ಯಾಕ್ ಕಲರ್ ಆದ್ರೂ ಯಾರೂ ತೊಗೊತಾ ಇರಲಿಲ್ಲ, ಫ್ರೆಶ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ತರಕಾರಿಯಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗೋದು ಉಂಟು. ಹಾಗೆ ಇಲ್ಲಿ ನೋಡಿ ತೊಂಡೆಕಾಯಿ ಎಲ್ಲ ಬಾಡೋಗ್ಬಿಟ್ಟಿದೆ, ಬೆಂಡೆಕಾಯಿ ಬಾಡೋಗಿದೆ, ನೋಡೋದಕ್ಕೇ ಗೊತ್ತಾಗ್ಬಿಡುತ್ತೆ, ಬಾಳೆಕಾಯಿ ಎಲ್ಲ ಕಪ್ಪಾಗ್ಬಿಟ್ಟಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಬೇಸಿಗೆಯಲ್ಲಿ ತರಕಾರಿ ಅಂಗಡಿ ನಡೆಸ್ತೀನಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟನೇ. ಸೊ ಈ ಶಾಪ್ ನೋಡಿದಾಗ ನಮ್ಮದೊಂದಿಷ್ಟು ಹಳೆ ನೆನಪೆಲ್ಲ ಬಂತು ನನಗೆ, ಅದು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ. ಹಾಗೆ ಮಾತ್ರ ಸೊಪ್ಪು ಮಾತ್ರ ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ಸೊಪ್ಪೆಲ್ಲ ತೊಗೊಂಡೆ ನಾನು. ಸೊಪ್ಪು ನನಗೂ ಸ್ವಲ್ಪ ಯಾಕೋ ಗೊತ್ತಿಲ್ಲ, ಐರನ್ ಅಂಶ ಕಡಿಮೆ ಇದೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಸುಸ್ತು, ತಲೆ ಸುತ್ತು, ಆ ಥರ ಎಲ್ಲ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೆ, ಸೊಪ್ಪನ್ನೇ ಜಾಸ್ತಿ ತೊಗೊಂಡೆ. ನಮ್ಮ ಹುಡುಗಿ ನೋಡಿ ಬಾ ಪ್ರೀತಿ. ಎಲ್ಲಿಗೆ ಬಂದಿದ್ದೀವಿ? ಪ್ರೀತಮ್ಗೆ ಗೊತ್ತಾಗ್ಬಿಟ್ಟಿದೆ ನಾವು ಬಂದ್ಬಿಟ್ಟಿದ್ದೀವಿ ಇಲ್ಲಿ ಅಂತ. ಹಾ ಹ್ಞೂ, ಬೈರನ್ ಕರಿ, ಬೈರನ್ ಕರಿ, ಬೈರಾ ಕರಿ, ಬೈರಾ ಬೈರಾ ಇಲ್ಲ, ಕರಿ ಕರಿ ಬೈರನ್ ಕರಿ. ಎಲ್ಲಿಗೆ ಬಂದಿದ್ದೀವಿಪ್ಪ? ಬೈರಾ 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 ಬಾಯ್ಲಿ, ನಿನ್ ಫ್ರೆಂಡ್ ಬಂದ, ಬೈರಾ ಬಾರೋ.
ಇನ್ನೊಂದು ಹಣ್ಣಿನ ಬ್ಯಾಗ್ ಕೆಳಗಡೆ ಹಾಕ್ಬಿಡ. ಇನ್ನೊಂದು ಹಣ್ಣಿಂದು
ಬಂತು ಗೊತ್ತಾಯ್ತು ಅವನಿಗೆ. ಬೈರಾ ಬೈರಾ ಕೆಳಗಡೆ ನೋಡ್ತಾವನೆ. ಏ ಬೈರಾ ಅಲ್ಲಿದ್ದಾನಪ್ಪ. ಬೈರಾ
ಬಂದ ತಕ್ಷಣ ಹೊಡೆಯೋದಕ್ಕೆ ಹೊಡಿಬಾರ್ದು.
ಎಲ್ಲದನ್ನ ಬೈರಾ? ಫುಲ್ಲು ಖುಷಿ. ನಾವು ಹೋದ್ 3 ದಿನ ಫುಲ್ಲು ಸಪ್ಪಗಿದ್ದು ಬಿಡ್ತಾನೆ ಅವನು, ಅಲ್ವಾ ಬೈರಾ? ಏನಿದು ಏನಿದು? ಅಯ್ಯೋ ಹ್ಞೂ
ಅಲ್ಲಿ ನೋಡಪ್ಪ, ಮನೆ ಹಿಂದೆಗಡೆ ನೋಡಪ್ಪ.
ಇರು ಇರು. ಬೇಡ ಬಿಡು, ಕಿವಿಯೆಲ್ಲ ಹಿಡ್ಕೊಂಬಾರ್ದು ಬಿಡು. ಬೇಡ. ಹಾಂ, ಸೊ ಇವನೊಬ್ಬ ಆಯ್ತಾ, ಇವಾಗ ಇನ್ನೊಬ್ರನ್ನ ತೋರಿಸ್ತೀನಿ ಬನ್ನಿ. ಸೊ ನಮ್ಮ ಮನೆಗೆ ಹೊಸ ಎಂಟ್ರಿ. ಅಯ್ಯಯ್ಯೋ, ಎಷ್ಟು ಚಿಕ್ಕದಾಗಿದೆ
ನಾಯಿ ಮರಿ ಅವ್ರ ಅಮ್ಮನ ಥರ ಐತೆ, ಬೈರಿಲ್ಲ ಅನ್ಸುತ್ತೆ.
ಯಪ್ಪ. ಸೊ ನೋಡಿ ನಮ್ಮ ಮನೆ
ಏನಂತೆ?
ಗುಮ್ಮಕ್ ಬರುತ್ತಲ್ಲಮ್ಮ.
ಹ್ಞೂ, ಅದು ನಮ್ಮದೇ ಹುಷಾರಿಲ್ಲ ರಾತ್ರಿ ಎಲ್ಲ.
ಹಾ, ಸಣ್ಣಗೈತಲ್ವಾ?
ಇದೆಲ್ಲ ಇದೇ ಮಾಡ್ಕೊಂಡ್ಬಿಡ್ತು.
ಏನ ಅದು ಕರನ ಎತ್ತಕ್ಕಾಗಿರ್ಲಿಲ್ಲ ನಾವು ಹುಟ್ಟಿದಾಗ.
ದೊಡ್ಡ
ಓ ಓ ಓ
ನಾಯಿ ನಾಯಿ ಮರಿ ಬರ್ತೈತೆ ಅಂತ.
ಯಾರ
ತೋರ್ಸದನ್ನ ನೋಡು, ಮಗಳನ್ನ ನೋಡೋದಕ್ಕೆ ಹೆಂಗೆ
ನಾಯಿ ಮರಿಗೆ ಯಾಕೆ ಅಷ್ಟೊಂದು ಭಯ ಇದಕ್ಕೆ?
ಮಗಳಿಗೆ ತೊಂದರೆ ಮಾಡ್ಬಿಡ್ತಾರೆ ಅಂತ.
ನಾಯಿ ಮರಿಗೆ ಯಾಕೆ ಭಯ? ನಮ್ಮ ಮೇಲೆ ಏನು ಮಾಡ್ತಲ್ಲ, ನಾಯಿ ಮರಿ ಮೇಲೆ ಮಾಡುತ್ತೆ.
ಬೈರಾ ಬಾರ ಇಲ್ಲಿ.
ಅದ್ ಕಿತ್ಕೊಂಡ್ ಬಂದ್ಬಿಡ್ತ ಆಮೇಲೆ ನಿಂಗೆ ಗೊತ್ತಿಲ್ಲ ಇದು.
ಅಯ್ಯೋ ಏನ್ ಮಾಡಲ್ಲ, ಸುಮ್ನಿರವ್ವ ನಿನ್ ಮಗಳನ್ನ. ಯಾಕೆ ಇಷ್ಟೊಂದು?
ಊರು ರಾತ್ರಿ ಊರೇ ಕಿಚ್ಚೋಂಗ್ ಕಿಚ್ಚೋದು.
ಅಯ್ಯೋ ಅಯ್ಯೋ ಅಯ್ಯೋ.
ಇದಕ್ಕೆ ಅವ್ರ ಅಮ್ಮನ್ ಕಂಡ್ರೇನೆ ಭಯ ಅನ್ಸುತ್ತೆ.
ಕರಿಂತ ತಯಾರು ಮಾಡ್ಬೇಕು ಹಾಲು ಕರಿಯೋಕೆ ಹೆಂಗೆ ಹೆದ್ರ್ಕೊಂಡು ಹೆದ್ರ್ಕೊಂಡು ಒಂದು ಸ್ವಲ್ಪ ಕರ್ದಿದ್ದೀವಿ ನಾವು. ಹೋಗು, ಆ ಕರನ್ನ ಹಿಡ್ಕೊಳಕ್ ಬರ್ತಾಳೆ ಅಂತ ನಮಗೆ ಭಯ ಬರುತ್ತೆ.
ಹಾ ನೋಡ್ದ ನಮ್ಮ ಮೂಕ ಪ್ರಾಣಿ ಅಂತಾರೆ.
ಆದ್ರೆ ಅಮ್ಮ ಏನು ಮಾಡ್ತಿರ್ಲಿಲ್ಲ ಕಣೆ. ಹ್ಞೂ
ನನ್ನ ಮಗಳು ಅಂತ ಹೆಂಗ್ ಗೊತ್ತಾಗತ್ ನೋಡೋದಕ್ಕೆ. ನಾನೇನು ಮಾಡಲ್ಲ, ಏನು ಮಾಡಲ್ಲ.
ಹ್ಞೂ.
ನೋಡಿ ದೇವ್ರ ಸೃಷ್ಟಿ ಹೆಂಗೆ ಅಂತ ಆಗ್ಲೇ ನಡೀತೈತೆ.
ನಡಿಯಕ್ ಬರುತ್ತೆ
ಅವ್ರಮ್ಮ ನೋಡು, ಅವ್ರಮ್ಮನ ಹೆಂಗೆ ಹೆಂಗೆ ಬಣ್ಣ ಐತೆ ಹಂಗೆ ಐತೆ.
ಅದು ಬೆಳಗ್ಗೆನೆ ನಡೀತಿತ್ತು.
ಸೇಮ್ ಅವ್ರ ಅಮ್ಮನ್ನೇ ಪ್ರಿಂಟ್ ಹೊತ್ಕೊಂಬಂದೈತೆ.
ಕೆಳಗಡೆ
ಇದು ದೊಡ್ಡದಾಗಷ್ಟರಲ್ಲಿ ಇಷ್ಟ ಹಿಂಗೆ ಆಯ್ತದ ಕಣಮ್ಮ.
ಹ್ಞೂ.
ಇದೆಲ್ಲ ಕಲರ್ ಮೇಲ್ಕ್ ಹೋಗುತ್ತೆ.
ಇಲ್ಲ, ಕಲರ್ ಇದೆ, ಬೇರೆ ಬೇರೆ ಆಗ್ತದೆ.
ಹಾ, ಅದೇ ಥರ ಅಲ್ವಾ?
ಟೇಲ್
ಸೇಮ್ ಡಿಟ್ಟೋ ಐತೆ.
ಹ್ಞೂ.
ಬಾಲ ಬಾಲ ಮತ್ತೆ ಒಂಚೂರು
ಬಾಲ ಬೆಳ್ಳಗದೆ, ಮುಖ ಒಂಚೂರು ಬೆಳ್ಳಗೆ ಜಾಸ್ತಿ ಇದೆ ಅದಕ್ಕಿಂತ.
ಅದು ಬೆಳೀತಾ ಬೆಳೀತಾ ಇದಾಯ್ತದೆ.
ಹ್ಞೂ.
ಅದಕ್ಕೆ ಡಾಟ್ ಡಾಟ್ ಐತೆ ಕಡೆ ಸೈಡ್ ಎಲ್ಲ. ಇದಕ್ಕೆ ವೈಟ್ ಐತೆ.
ನಮ್ಮ ಮನೇಲಿ ಇಷ್ಟಕ್ಕೆ ಇದೊಂದೇ ಬೆಳ್ಳಗೆ ಹುಟ್ಟಿರೋದು.
ಹಾಂ, ಓ ಓ,
ಓ ಓ ಓ
ಏನು ಬಿತ್ತು? ಹಸು ಗುಮ್ಮುತ್ತಾ?
ಏನ
ನಾಯಿ ಮರಿ ಹಿಡ್ಕೊಂಬರ್ವ, ನಾಯಿ ಮರಿ ಇರೋದು ಅಂತ.
ಹಸು ಗುಮ್ಮುತ್ತಾ?
ಇದಕ್ಕೆ ನಾಯಿ ಮರಿ ಕಂಡ್ರೆ ಭಯ ಇಲ್ಲ, ಅದಕ್ಕೆ ಭಯ.
ಪಿತು, ಹಸು ಗುಮ್ಮುತ್ತಾ?
ಇದು ಎತ್ಕೊಂಬಾಮು ನಾಯಿ ಮೇಲೆ ಇರೋದಕ್ಕೇನು.
ಹಾಂ, ಹಸು ಗುಮ್ಮುತ್ತಾ ಮನೆ ಪ್ರೀತು?
ಅದು ನೋಡಿ ಹೆಂಗ್ ನೋಡ್ತದ ಅದನ್ನೇ ಕರನ.
ಹಾಂ, ಹಸು ಗುಮ್ಮುತ್ತಾ?
ಗಂಜಲ ಇಟ್ಕೊಂಡಿದ್ಬಿಟ್ಟು.
ಹಾಂ, ಲಾಸ್ಟ್ ಟೈಮು ಎಲ್ಲೈತ್ಯಾ?
ಏನು ಅದು ಭಯ?
ಬೈಲಿ ಎಲ್ಲೈತಿ?
ಭಯನ ನೋಡಿ ಹೆಂಗ್ ಆಡ್ತದೆ.
ಜೋರಾಗಿ ಏನೋ.
ಹ್ಞೂ, ಬಸ್ರಿ.
ಬೈರ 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 ಬೈರ, ಹೇ ಬೈರ ಬಾ.
ಸುಮ್ಮನೆನಾ? ಸೊ ಈ ಬೇಸಿಗೆಲ್ಲೂ ಕೂಡ ಫ್ರೆಶ್ ಈ ಸೊಪ್ಪು ಮಾತ್ರ ಎಷ್ಟು ಫ್ರೆಶ್ ಆಗಿ ಇಟ್ಕೊಂಡಿದ್ರು ಅಂತ ಅಂದರೆ ನಂಗೆ ನೋಡ್ತಿದ್ದಂಗೆ ಟಕ್ಕಂತ ತಗೊಂಬಿಡ್ಬೇಕು ಅನಿಸ್ತು. ಕೆಲವು ಕಡೆ ಸೊಪ್ಪು ಏನು ಮಾಡ್ತಾರೆ ಅಂದರೆ ಸರಿಯಾಗಿ ಮೇಂಟೈನ್ ಮಾಡಲ್ಲ ಅವ್ರು. ಗೋಣಿ ಚೀಲ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ರು. ಎಷ್ಟು ಮಶಪಿನ ಸೊಪ್ಪಿದ್ದು ಮಿಕ್ಸ್ ನಾನು ಎಲ್ಲೂ ನೋಡಿಲ್ಲ ಅಮ್ಮ ಈ ಥರ ಮಿಕ್ಸ್ ಮಾರೋದು ಅಲ್ವಾ, ಕಟ್ಟಿ ಮಿಕ್ಸ್ ಮಾಡಿ ಮಾರೋದು.
ಹ್ಞೂ ಹ್ಞೂ
ಸೊ ಮೊಶಪಿಗೆ ಜಾಸ್ತಿ ಏನು ರೇಟ್ ತಗೊಂಡಿಲ್ಲ ಕಣಮ್ಮ.
ಜಾಸ್ತಿ ಆಯಿತು.
ಬೇಸಿಗೆ ಅಲ್ವಾ ಇವಾಗ ಸೊಪ್ಪು, ನಾನು ಬೇಸಿಗೆಯಲ್ಲಿ ಯಾರಪ್ಪ ಬೆಳೀತಾರೆ ಅನ್ಕಂಡೆ.
ಒಂದೊಂದು ಕಟ್ಟಿಗೆ 5 ರೂಪಾಯಿ ಅನ್ಸುತ್ತೆ ಅಮ್ಮಂಗೆ.
₹20.
ಯಾರು ಕೊಡ್ತಾರೆ ಇವಾಗ 5 ರೂಪಾಯಿಗೆ ಕಟ್ಟು?
5 ರೂಪಾಯಿ ಇಲ್ಲ, 10 ರೂಪಾಯಿ ಕೊಡ್ತಾನೆ ಇರೋದು ಮತ್ತೆ.
10 ರೂಪಾಯಿ ಅಮ್ಮ, ಇದು 10 ರೂಪಾಯಿ ಕಟ್ಟಿದಂಗೈತೆನಮ್ಮ.
ಹ್ಞೂ, ಅಲ್ಲ, ಈ ಥರದ್ದಲ್ಲ.
ನಾನು ಮೊನ್ನೆ ಮೇಲೆ ನೋಡಿದ್ದೀನಿ 10 ರೂಪಾಯಿ ಕಟ್ಟು.
ಹ್ಞೂ
ಮೊನ್ನೆ ತಂದಿರ್ಲಿವ ಕೊತ್ತಂಬರಿ ಸೊಪ್ಪ?
ಹ್ಞೂ, ಅದೇ ದಪ್ಪ ಕಟ್ಟಿರೋದಕ್ಕೆ 20 ರೂಪಾಯಿ.
ಸೊ ಪ್ರತಿ ಸಲ ನಮ್ಮ ಅಮ್ಮ ಮನೆಯಲ್ಲಿ ನೀರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರ್ತಾಯಿತ್ತು. ಯಾವಾಗ ಅಂದರೆ ನಾವು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ತಾ ಇದ್ವಲ್ಲ ಅವಾಗೆಲ್ಲ. ಆಮೇಲೆ ಗೌರ್ಮೆಂಟಿಂದ ಒಂದು ಬೋರ್ವೆಲ್ನ ಕೊರೆದ್ರು. ಸೊ ಅಲ್ಲಿ ಸಖತ್ತು ನೀರು ಬಂತು. ಯಾಕೆ ಅಂತಂದರೆ ಅದು ಕೆರೆ ಪಕ್ಕದಲ್ಲೇ ಇದೆ ಬೋರ್ವೆಲ್ಲು. ಇಡೀ ಇದರಲ್ಲೇ ನೀರಿಗೆ ಪ್ರಾಬ್ಲಮ್ ಆಗಿದೆ. ಬಟ್ ಇಲ್ಲಿ ಪರವಾಗಿಲ್ಲ ನಮಗೆ. ಇಷ್ಟು ಬೇಸಿಗೆ ಆದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡೋದು ನೀರಿಗೆ. ಆ ಬೋರ್ವೆಲ್ ಇರೋದಕ್ಕೆ ಇಡೀ ಊರಿಗೆಲ್ಲ ನೀರು ಆರಾಮಾಗಿ ನೀರು ಸಿಗ್ತಾ ಇದೆ. ಸೊ ಅದಕ್ಕೆ ಹೇಳ್ತಾ ಇದ್ದೆ ಅಮ್ಮ, ನೀರು ಬರಬೇಕಾದ್ರೇ ಇದು CMC water ಅಂದರೆ ಗೌರ್ಮೆಂಟಿಂದ ಬೋರ್ವೆಲ್ ಎಲ್ಲ ಕೊರೆಸ್ಬಿಟ್ಟು ಆ ಊರಿಗೆಲ್ಲ ನೀರು ಬಿಡ್ತಾರಲ್ಲ ಆ ಥರ. ಸದ್ಯಕ್ಕೆ ಇಲ್ಲಿ ನೀರಿಗೇನು ಅಂತ ತೊಂದರೆ ಇಲ್ಲ, ಅದು ಬೆಸ್ಟು.
ಕಾಕಿ ಕಾಕಿ ಕಾಕಿ.
ಇದನ್ನ ಗಿಡಗಳಿಗೆ ಹಾಕ್ಬೋದು, ಇಲ್ಲಿಂದ ಗಿಡಗಳಿಗೆ ಹೋಗುತ್ತೆ. ಆದಷ್ಟು ನೀರನ್ನು ಉಳಿಸ್ಬೇಕು, ಮರ ಗಿಡಗಳನ್ನು ಬೆಳೆಸ್ಬೇಕು. ಪ್ರಗತಿ, ಏನಿದ್ದು ಧೂಳು?
ಧೂಳಲ್ಲಿ
ನಮ್ಮ ಹುಡುಗಿ ಕೆಲಸ ಇದು. ಅಮ್ಮ ಹಿಡ್ಕೊ, ನಮ್ಮ ಮುಂಜೆ ಆಗಲೇ ಹೋಗಿ ಆ ಥರ ಜಾಗ ಸೇರ್ಕೊಂಡ್ಬಿಟ್ಟಿದೆ. ಹಾಂ, ನಮ್ಮ ಕರು, ಪುಟಾಣಿ ಕರು ನೋಡಿ ಎಷ್ಟು ಚಂದ ಮಲಗಿದೆ.
ಹಸು ಹುಲ್ಲಾಕ್ತಾರಲ್ಲ ಅದೇ ಶೇಪಲ್ಲಿ ಐತೆ.
ಹಾಂ, ಕ್ಯೂಟ್ ಅಲ್ವಾ? ಹಾಂ ಪ್ರಗತಿ ಹೋಗ್ತಾ ಇದೆ. ಸೀಬೆಹಣ್ಣು ತಿನ್ಬಿಡೋ ತನಕ ನಂಗೆ ಸಮಾಧಾನ ಆಗೋದೇ ಇಲ್ಲ. ಅದಕ್ಕೆ ಇಲ್ಲಿ 2 ಸೀಬೆಹಣ್ಣು ಬಿಟ್ಟಿದ್ದಾವೆ. ಪಟ್ಟಂತ ಓ ಓ ಓ ಓ ಓ ಓ ಓ ಓ ಆಚೆ ಒಂದು ಬಿದ್ದೈತಲ್ಲ ಅಮ್ಮ,
ಮೂರು ಮೂರು ಮೂರು. ಆಚೆ ಬಿದ್ದೋಯ್ತ. I think you have to climb and go.
ಅಲ್ಲಿ
ಎಲ್ಲಿ?
ಅಣ್ಣ ಎಲ್ಲೊಂದು ಅಣ್ಣ ಐತೆ ಇಟ್ಕೋ. ಅಂದರೆ ಫೇವ್ರೇಟು. ಅಲ್ಲಿ ಜವಳಿ ಕೊಡಮ್ಮು.
ಜವಳಿನ.
ಹುಷಾರು ಮಮ್ಮಿ.
ಚೆನ್ನಾಗವ ಮಣ್ಣಿಲ್ಲ. ಒಂದು ಕಡೆ ಹಣ್ಣಾಗೈತೆ, ಒಂದು ಕಡೆ ಕಾಯಿ ಥರ ಐತೆ.
ಯಾವ ಏನೋ ರೋಗ ಬಿಡು, ತಿನ್ಬೇಡ ಹಸಿದ.
ಇಲ್ಲಿ ನೋಡು, ಚೆನ್ನಾಗಿಲ್ವಮ್ಮ?
ಚೆನ್ನಾಗ.
ಚೆನ್ನಾಗತ್ತಾನೆ ಪ್ರೀತಮ್ ತಗೋ.
ಹ್ಞೂ.
ಅದು ಬಲ್ಬ್ ತೆಗೆದ್ಬಿಟ್ಟೈತಾ?
ಹ್ಞೂ.
ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮ ಮನೆ ಹತ್ರ ಬಂದರೆ ತುಂಬ ಜನ ವ್ಯೂವರ್ಸ್ ಅದು ಇಷ್ಟಪಡೋದೇ ಆ ಜಾಗನ. ಸೊ ತುಂಬ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ನನಗಂತೂ ಅಲ್ಲಿ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಮ್ಮ ಕನಕಾಂಬ್ರ ಹೂವು ನಾರ್ಮಲಾಗಿ ಅದು ಬರ್ತಾನೆ ಇರುತ್ತೆ, ವೀಕ್ಲಿ 2 ಟೈಮ್ಸ್ 3 ಟೈಮ್ಸ್ ಬಿಡಿಸ್ಬಹುದು. ಒಂಥರ ಬೆಳಗ್ಗೆ ಎದ್ದ ತಕ್ಷಣ ಆ ಜಾಗ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಇಷ್ಟೊಂದು ಬೇಸಿಗೆ ಇದೆಯಲ್ಲ, ಅಮ್ಮ ಮನೆ ಹತ್ರ ನಮಗೆ ಯಾವಾಗ ಬಿಸಿಲು ತುಂಬ ಅನಿಸುತ್ತೆ ಅಂತಂದರೆ ಮಧ್ಯಾಹ್ನ ಟೈಮಲ್ಲಿ ಅಷ್ಟೇ. ಆವಾಗಲೂ ಕೂಡ ತಣ್ಣಗೆ ಸ್ವಲ್ಪ ಗಾಳಿ ಬೀಸುತ್ತೆ, ಬಟ್ ಒಂಥರ ಆ ಬೇಸಿಗೆ ಬಿಸಿಲಿನ ಹಬೆ ಇರುತ್ತಲ್ಲ, ಅದು ಒಂಥರ ಫೀಲ್ ಮಾಡುತ್ತೆ. ಬಿಟ್ಟರೆ ಇನ್ನು ಸಂಜೆ ಮತ್ತು ಅರ್ಲಿ ಮಾರ್ನಿಂಗು ಮನೆ ಮುಂದೆ ಸೂರ್ಯನ ಬಿಸಿಲು ಬರೋಕ್ಕೂ ಮುಂಚೆಗೆ ಈ ಥರ ದೊಡ್ಡ ಹಲಸಿನ ಮರ ಮತ್ತು ಮಾವಿನ ಮರ, ಬಾಳೆ ಗಿಡ ಎಲ್ಲ ಇರೋದಕ್ಕೆ ತುಂಬ ತಣ್ಣಗಂತ ಫೀಲ್ ಆಗುತ್ತೆ. ತುಂಬಾ ಒಂಥರ ಏನು ಬೇಸಿಗೆ ಅಂತ ಹೆವಿ ಅನ್ನೋ ಅಷ್ಟು ಆ ಥರ ಎಲ್ಲ ಅನಿಸೋದಿಲ್ಲ. ಸೊ ಹಾಗಾಗಿ ಮಕ್ಳಿಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಮನೆ ಮುಂದೆ ಸಿಕ್ಕಾಪಟ್ಟೆ ಜಾಗ ಇರೋದಕ್ಕೆ ಓಡಾಡಿಕೊಂಡು ಅಲ್ಲಿ ಕೋಳಿ, ಹಸು, ಪಕ್ಷಿಗಳೆಲ್ಲ ಬರ್ತಾ ಇರತ್ತೆ. ಸೊ ಆ ಥರ ನೋಡಿಕೊಂಡು ತಣ್ಣ ಗಾಳಿ ಮನೆ ಮುಂದೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ ಇಲ್ಲಿರೋದಕ್ಕೆ. ನನಗೂ ಕೂಡ ಅಷ್ಟೇ, ಯಾವಾಗಾದರೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಅನ್ನಿಸ್ತು, ನಾನು ಎಲ್ಲೋ ಒಂದು ನಾಲ್ಕು ಕಡೆ ಗೋಡೆಲಿ ಇದ್ಬಿಟ್ಟಿದ್ದೀನಿ ಅಂದಾಗ ನಂಗೆ ಇಲ್ಲಿ ಬಂದಾಗ ತುಂಬ ಖುಷಿ ಅನಿಸುತ್ತೆ. ಅಮ್ಮ ಅಕ್ಕಿ ರೊಟ್ಟಿ ಹಾಕಿದರು. ಪ್ರೀತಮ್ಗೆ ನನ್ನ ಮಗಳೇ ತಿನ್ನಿಸ್ತಾ ಇರೋದು ತುಪ್ಪದಲ್ಲಿ ಹೆಜ್ಬಿಟ್ಟು. ಹಾಗೆ ಲಾಸ್ಟ್ ಟೈಮು ಬೈರನ್ಗೆ ಆ ಚೈನ್ ನೋಡಿಬಿಟ್ಟು ತುಂಬ ಜನ ಅಷ್ಟು ಚಿಕ್ಕ ಮರಿಗೆ ಅಷ್ಟು ದೊಡ್ಡ ಚೈನ್ ಅಂತ ಕೇಳಿದರು. ಇದು ನಮ್ಮದು ಹಳೆಯ ನಾಯಿ ಮರಿದು ಚೈನು, ಬಟ್ ಅದು ಇವಾಗಿಲ್ಲ, ಅದೇ ಇತ್ತಲ್ಲ ಅಂತ ಯೂಸ್ ಮಾಡ್ತಾರೆ. ಅದು ಪ್ರೀತಮ್ ಬಂದಾಗ ಮಾತ್ರ.
ಏನದು? ಹಾಂ, ಸೊ ನೋಡಿ ಬಂದು ಇಲ್ಲಿ ನಮ್ಮ ಹುಡುಗ ಹೆಂಗಾಗಿದ್ದಾನೆ ಅಂತ. ಈ ಒಂದು ಶೂಗೆ ಇವನು ಗಲಾಟೆ ಮಾಡ್ತಾನೆ, ಅದೇ ಶೂಗೆ ಇವನೊಬ್ಬ ಗಲಾಟೆ ಮಾಡ್ತಾನೆ. ಇಬ್ರಿಗೂ ಒಂದೇ ಶೂ ಬೇಕು. ಸೊ ಇಬ್ಬರು ಕಿತ್ಲಾಡೋದು. ಇವನು ಎತ್ಕೊಂಡು ಹೋದ ಅಂತ ಅವ್ನು ಹೇಳ್ತಾನೆ, ಅವ್ನು ಎತ್ಕೊಂಡು ಹೋದ ಅಂತ ಇವನು ಹೇಳ್ತಾನೆ. ಆ ಹುಡುಗರು ಬಂದಿರೋದಕ್ಕೆ. ಹಾಂ, ಹಾಂ, ಯಾರು ನಿನ್ನ ಫ್ರೆಂಡ್ ಬಂದಿದ್ರಾ? ಹಾಂ ಹಾಂ, ಅವ್ರನ್ನ ನೋಡ್ಬೇಕಂತ.
ಹೋಗ್ಬಿಡು.
ಹಾಂ, ಶೂ ಹಾಕಿಲ್ಲ ಕಣಮ್ಮ. ಹ್ಞೂ, ಎಲ್ಲೋ ನಿನ್ನ ಫ್ರೆಂಡು? ಗಿಳಿಗಳಿಲ್ಲ ಅಂದಲ್ಲಮ್ಮ, ಎಷ್ಟೊಂದು ಗಿಳಿ ಹೋಯ್ತವೆ.
Hello.
Hello
hello ತೂ ಮಾತಾಡಕ್ ಬರಲ್ಲ.
2
ತೂ ಬೊಟ್ಟಾರು
ಅಮ್ಮನ ಬೊಟ್ಟೆ ಯಾರ ಕಿತ್ತಿದ್ದು?
2 2 3.
ಕಿತ್ಕೊಂಡಿದ್ ನೋಡ್, ನನ್ ಬೊಟ್ಟಿಲ್ದಂಗ್ ಮಾಡಿದ್ಯಾ?
ಹಾಂ ಹಾಂ, ಅವ್ರ ಫ್ರೆಂಡ್ ಬಂದರು, ಅವ್ರನ್ನ ನೋಡೋಕ್ಕಾಗಲಿಲ್ಲ ಅಂತ ಕೂಗ್ತಾ ಇರೋದು. ಬಿ ಬಿ ಅಪ್ಪಿ ಅಪ್ಪಿ ವಿಡಿಯೋ ಆನ್ ಮಾಡಿದ್ರೆ ಹಿಂಗೆಲ್ಲ ಮಾಡ್ತಾರಾ? ನೋಡ್ದೆ ನಮ್ಮನ್ನ. ಅಪ್ಪಿನೂ ಇಲ್ಲ, ಯಾರೂ ಇಲ್ಲ, ಹೋದ್ರು ಬಿಡೋರ್ ಮನೆಗೆ. ಹುಲ್ಲೇ ಸಿಕ್ಕಿಲ್ಲ, ಹುಲ್ಲೇ ಸಿಕ್ತಿರ್ಲಿಲ್ಲ, ಹೆಂಗೋ ಒಂದಿಷ್ಟು ಹುಲ್ಲು ಸಿಕ್ತು. ಇಲ್ಲಿದೆ ನೋಡಿ, ಒಂದು 25 ಹುಲ್ಲು ಸಿಕ್ಕಿದೆ. ಹಾಂ, ನನ್ನ ಮಗನಿಗೆ ಇಲ್ಲಿ ಬಂದರೆ ಅವ್ರ ಮಕ್ಳ ಜೊತೆ ಆಟ ಆಡೋದಕ್ಕೆ ಇಷ್ಟ. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಆಟ ಆಡಲಿ ಅಂತ ಕಳಿಸಿದ್ದೀನಿ. ಎಷ್ಟು ಖುಷಿಯಾಗಿ ಹೋಗ್ಬಿಟ್ಟ ಗೊತ್ತಾ. ಪ್ರಗತಿನ ಬಿಟ್ಟಿದ್ದೀನಿ. ನನಗೆ ಸ್ವಲ್ಪ ಭಯ, ಅವನ್ನ ಹೊರಗಡೆ ಒಬ್ಬನ್ನೇ ಬಿಟ್ಟಿಲ್ವಲ್ಲ, ಬಿದ್ದರೆ ಎದ್ರೆ ಏನಪ್ಪ ಅಂತ. ಅಲ್ಲಿ ಆಟ ಆಡ್ತಾ ಇದ್ದಾನೆ. ಸೊ ನೋಡಿ ಇಲ್ಲಿ ಅವ್ರ ಮನೆ ಹತ್ರ
ಯಾವಾಗೂ ಲಾಸ್ಟ್ ಟೈಮ್ ಒಂದ್ಸರಿ ಬಂದಾಗ ಇಬ್ಬರು ಮಕ್ಕಳ ಜೊತೆ ಆಟ ಆಡಿದ್ದು ನೆನಪು ಪ್ರೀತಮ್ಗಷ್ಟೇ. ಅದಕ್ಕೆ ಅವ್ರು ಬಂದ ತಕ್ಷಣ ಅವ್ರ ಜೊತೆ ಹೋಗ್ತೀನಿ ಅಂತ ಹಠ ಮಾಡ್ದ. ಆಮೇಲೆ ಕಳಿಸಿದ್ವಿ, ಇಬ್ಬರು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬನ್ನಿ ಬೇಗ ಕತ್ಲಾದ್ಮೇಲೆ ಅಂತ.
ನಮ್ಮ ಏ ಅವ್ರು ಹಾಕ್ಬೇಕಾದ್ರೆ ಒಂದೆರಡು ಕಿತ್ತೋ.
ಅವ್ರೇನ್ ಜಾಸ್ತಿ ಹಾಕಲ್ಲ ತರ.
ನೀನೇ ತಾನೇ ಹೇಳಿದ್ದು.
ಅದಕ್ಕಿಂತ ದೊಡ್ಡದಾದದ.
ಹ್ಞೂ, ಪರವಾಗಿಲ್ಲಲ್ಲ.
ಇಲ್ಲಿ ಒಂದ್ ಎತ್ತಕ್ಕಾಯ್ತಿಲ್ಲ ಒಬ್ರ ಕೈಲಿ.
ಏನು ಬೇಕು ಏನು ಬೇಕು? ಸೊ ನನ್ನ ಮಗನಿಗೆ ಬಜ್ಜಿ ಬೋಂಡ ಅಂದರೆ ಫೇವ್ರೇಟು. ಯಾವಾಗಾದ್ರೂ ಸರಿ ಬಜ್ಜಿ ಬೋಂಡ ಮಾಡ್ಕೊಟ್ಬಿಟ್ರೆ ಸಾಕು ಅವನಿಗೆ, ಇವೆಲ್ಲ ಹಾಕಕ್ಕೂ ಬಿಡಲ್ಲ, ಅಷ್ಟು ಇಷ್ಟ ಬಜ್ಜಿ ಬೋಂಡ ಪಕೋಡ ಇವೆಲ್ಲ ಅಲ್ಲ ಪ್ರೀತು. ಸೊ ನಿನ್ನೆ ಬೆಳಗ್ಗೆ ಇವತ್ತು ಸಾಯಂಕಾಲ ಹುಲ್ ತೊಗೊಂಬಂದಿದ್ವಲ್ಲ, ಅದನ್ನೆಲ್ಲ ನಾವಂತೂ ಎತ್ತಿಡೋದಿಲ್ಲ, ಅವ್ರು ಅಲ್ಲಿಂದ ತೊಗೊಂಬಂದು ಇಲ್ಲಿ ಹಾಕೋದಷ್ಟೇ, ಎತ್ತಿಡೋದಕ್ಕೆಲ್ಲ ಸಹಾಯ ಮಾಡಲ್ಲ. ಸೊ ನನ್ನ ತಮ್ಮ ಬರಲಿ ಅಂತ ಅಮ್ಮ ವೇಟ್ ಮಾಡ್ತಾ ಇದ್ರು. ಅಕಸ್ಮಾತ್ ಏನಾದರೂ ಮಳೆ ಬಂದ್ಬಿಟ್ರೆ ಅನ್ನೋ ಒಂದು ಭಯ, ಹುಲ್ಲೆಲ್ಲ ನೆಂದೋಗ್ಬಿಡತ್ತಲ್ಲ. ಹಾಂ, ಅದಕ್ಕೆ ಅದನ್ನೆಲ್ಲ ಎತ್ತಿಡ್ತಾ ಇದ್ದ. ನಾನು ಇಲ್ಲಿ ಸ್ವಲ್ಪ ಬಜ್ಜಿ ಹಾಕ್ತಾ ಇದ್ದೆ. ಆಯ್ತು, ಏನ್ ಬೇಕು? ಹಾ, ನನ್ನ ಮಗಂಗೆ ಬಜ್ಜಿ ಕೊಡ್ಬೇಕು ಇವಾಗ. 25 ಏನು ಹೊರೆ ಅಂದರೆ ಒಂದು ಮೆದೆ, ಸಣ್ಣ ಮೆದೆ ಆಯ್ತದಲ್ವಾ?
ಹಣ್ಣು ಮೇಲೆ ಏನಕ್ಕ ಬಿಚ್ಚಿದ್ರೆ ಹಳ್ಳಿ ಕಡೆ ಹಾಕೋದ್ ದೊಡ್ಡದಾಯ್ತದೆ.
ಅಷ್ಟು ಮೆದೆ ಆಗುತ್ತಾ? ಪರವಾಗಿಲ್ವಲ್ಲಮ್ಮ?
ಆ ಥರ ಬಿಚ್ಚಾಕ್ತಾರೆ. ಇದು ಯಾವ್ದಿದು ಲೆಕ್ಕ?
ಊರಲ್ಲಿ ಎಷ್ಟು ಕೇಳಿದ್ರು ಗೊತ್ತಾ? ಒಂದು ಮೆದೆ 40,000 ಕೇಳಿದ್ರು ಕಣಮ್ಮ. ಸೊ ಫ್ರೆಂಡ್ಸ್, ನಾನು ಜಾಸ್ತಿ ಅಮ್ಮ ಮನೆಗೆ ಬಂದಾಗ ಬಜ್ಜಿ ಬೋಂಡ ಎಂತಕ್ಕೆ ಮಾಡ್ತೀವಿ ಗೊತ್ತಾ? ಕಡಲೆಬೇಳೆನ ಮಿಲ್ಲಲ್ಲಿ ಹಾಕ್ಸ್ಬಿಟ್ಟು ಪೌಡ್ರ್ ಮಾಡಿಸಿರ್ತಾರಲ್ವಾ, ಟೇಸ್ಟು ಬೋಂಡ ಆಗಲಿ ಬಜ್ಜಿ ಆಗಲಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೊ ಅದಕ್ಕೆ ಬಂದಾಗೆಲ್ಲ ಬಜ್ಜಿ ಬೋಂಡ ಏನಾದರೂ ಮಾಡ್ಕೊಂಡು ತಿಂದೇ ತಿಂತೀವಿ. ಏನಪ್ಪ? ಓ ಏನ್ ಮಗ್ನೆ? ಹೇಳು ಹೇಳು, ಏನಾಯ್ತು? ಯಾರು? ಮಾಮನ? ಮಾಮ ಹೊಡಿತಾ? ಮಾಮ ಹೊಡಿತಾ? ಏನಂತು? ಹಂಗುಡಿತಾ? ಹ್ಮ್, ಹಂಗುಡಿತಾ ಮಾಮ?
ಈ ಹುಲ್ಲು ತರ್ಸೋದಕ್ಕೂ ತುಂಬ ಕಷ್ಟ ಆಯಿತು. ಒಣ ಹುಲ್ಲು ಖಾಲಿ ಆಗಿಬಿಟ್ಟಿದೆ, ಮಳೆನೂ ಬಂದಿಲ್ಲ, ಒಂದಿನನೂ ಕೂಡ ಮೇಂಟೈನ್ ಮಾಡೋದಕ್ಕಾಗಲ್ಲ ಹಸುಗಳಿಗೆ ಹುಲ್ಲಿಲ್ಲ ಅಂತಂದರೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಹಿಂಗೋ ಪರಿಚಯ ಆದಮೇಲೆ ನಮಗೆ ಒಂದು 25.5 ಒಣ ಹುಲ್ಲು ಸಿಕ್ತು. ಸೊ ನಮ್ಮಮ್ಮಂಗೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. 3-4 ಹಸು ಇದೆ, ಇವಾಗ ಕರು ಬೇರೆ ಹಾಕಿದೆ, ಏನು ಮಾಡಬೇಕಲ್ವ. ಸೊ ಅದೇ ಟೆನ್ಷನಲ್ಲಿದ್ದರು. ಆಮೇಲೆ ನಾಯಿ ಮರಿ ಹೇಳಿದ್ನಲ್ಲ, ಅದಕ್ಕೆ ನಾವು ಕಟ್ಟಾಕೋದಿಲ್ಲ ನೋಡಿ, ಅಲ್ಲೇ ಅಲ್ಲಿ ಆಟ ಆಡ್ತಾಯಿದ್ದೀವಿ ಇವ್ರ ಜೊತೆಗೆ, ಹೌದು ಆಟ ಆಡ್ತಾ ಇರುತ್ತೆ. ಇವನು ನನ್ನ ಮಗನ ತೀಟೆ ಜಾಸ್ತಿ ಮಾಡುತ್ತೆ, ಅಂದರೆ ನನ್ನ ಮಗನ ಜೊತೆ ಅದು ಜಾಸ್ತಿ ತಮಾಷೆ ಮಾಡುತ್ತೆ. ಇವನು ಇನ್ನೂ ಚಿಕ್ಕ ಪುಟ್ಟದಾಗಿ ಕಾಣಿಸ್ತಾನಲ್ಲ, ಮೈ ಮೇಲೆ ಹತ್ತೋದು, ಪರ್ಚೋದು, ಕಚ್ಚೋದಕ್ಕೆ ಹೋಗೋದು, ಆ ಥರ ಆಟ ಆಡಿಸುತ್ತಲ್ಲ. ಸೊ ಸಮ್ ಟೈಮ್ ಅಷ್ಟೇ, ಯಾವಾಗಾದರೂ ಹೋಗಿ ಕಟ್ತಾರೆ. ನಾವಿಲ್ಲ ಅಂತಂದರೆ ಅವನ್ನ ಕಟ್ಟೋದಕ್ಕೆ ಹೋಗೋದೇ ಇಲ್ಲ, ಬಿಟ್ಬಿಡ್ತಾರೆ. ಪ್ರೀತಮ್ಗೋಸ್ಕರ ಅಷ್ಟೇ ಅದೇ ಚೈನಲ್ಲಿ ಹಾಕಿ ಕಟ್ಟಿರೋದು, ಅದಕ್ಕೇನು ಇದು ಮಾಡಬೇಕಂತ ಏನಿಲ್ಲ. ಆ ರೂಮಲ್ಲಿ ಹೋಗಿ ಅವ್ನು ಮಲಗಿರ್ತಾನೆ ಆರಾಮಾಗಿ. ಸೊ ಬಾಳೆಕಾಯಿ ಗಿಡದಲ್ಲಿ ಬಾಳೆಕಾಯಿನೂ ಬಂದಿದೆ. ಇವಾಗ ಅಮ್ಮ ಅದೇ ಹೇಳ್ತಾಯಿದ್ರು, ಫಸ್ಟೆಲ್ಲ ಸೀಬೆ ಹಣ್ಣಲ್ಲಿ ಮರದಲ್ಲಿ ಸೀಬೆ ಹಣ್ಣು ಇರೋದಕ್ಕೆ ಬಿಡ್ತಾಯಿರಲಿಲ್ಲ ಗಿಳಿಗಳು. ಇವಾಗೆಲ್ಲ ಗೊತ್ತಿಲ್ಲ ಗಿಳಿಗಳು ಕಾಣಿಸ್ತಾ ಇಲ್ಲ. ಏನಾದರೂ ಈ ಸಿಕ್ಕಾಪಟ್ಟೆ ಬಿಸಿಲಲ್ವ, ಅದಕ್ಕೇನಾದರೂ ಎಲ್ಲ ಹೋಗ್ಬಿಟ್ವಾ ಹೆಂಗೆ ಅಂತ ಕೇಳ್ತಾಯಿದ್ರು. ಗೊತ್ತಿಲ್ಲ ಎಲ್ಲೋದ್ವಿ ಅಂತ. ಒಂದು ಪಕ್ಷಿಗಳು ಕಾಣಿಸೋದಿಲ್ಲ, ಒಂದು ಕಾಗೆ, ಒಂದು ಮತ್ತು ಅದೆಂಥದ್ದು ಇನ್ನೊಂದು ಹೊಲದಲ್ಲಿ ಒಂದು ಪಕ್ಷಿ ಬರ್ತಾಯಿತ್ತು, ಲಾಸ್ಟ್ ಟೈಮ್ ತೋರಿಸಿದೆ ನಾನು ನಿಮಗೆ, ಆ ಪಕ್ಷಿ ಸಹ ಕಾಣಿಸ್ತಾ ಇಲ್ಲ, ಏನಿಲ್ಲ. ಪ್ರೀತಮ್ಗಂತೂ ಮಧ್ಯಾಹ್ನ ಸೆಕೆ ಸ್ಟಾರ್ಟ್ ಆಯ್ತಲ್ಲ, ಪಂಚೆ ಹಾಕ್ಕೊಂಡ್ಬಿಟ್ಟು ಇಡೀ ದಿನ ಸಂಜೆ ತನಕ ಆ ಪಂಚೆ ಒಳಗೆ ಓಡಾಡ್ಕೊಂಡಿದ್ದ. ಒಳ್ಳೆ ನಾವು ಪೂಜಾರಿ ಥರ ಇದೆಯಾ, ಪೂಜಾರಿ ಪೂಜಾರಿ ಏನು ಮೋಟ್ ಪೂಜಾರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ತಮಾಷೆ ಮಾಡಿಕೊಂಡು ಹಂಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾಯಿದ್ರು. ಸೊ ಈ ಥರ ಮನೆ ಮುಂದೆ ಜಾಗ ಇರೋದಕ್ಕೆ ನೋಡಿ ಎಷ್ಟು ವಿಶಾಲವಾಗಿದೆ, ಆರಾಮಾಗಿ ಟೈಮ್ ಹೊರಟೋಗುತ್ತೆ, ಹೆಂಗೋಗುತ್ತೆ ಅಂತಲೇ ಗೊತ್ತಿಲ್ಲ. ಸೊ ಇವತ್ತಿಗೆ 2 ಡೇಸ್ ಆಯಿತು ನಾವು ಬಂದು, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸೊ ಇವತ್ತು ಸಂಜೆ ನಾನು ಬರ್ತೀನಿ ಅಂತ ಹೇಳಿದ್ರು. ಅವ್ರು ಸ್ಯಾಟರ್ಡೆ ಹೋಗಿದ್ದು, ಸಂಡೇ ಮಂಡೇ ತಿರುಪತಿಯಲ್ಲಿ ಸ್ವಲ್ಪ ರಶ್ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಅವರಲ್ಲೇ ಸ್ಟೇ ಆಗಿ ಮಂಡೇ ಬರ್ತೀನಿ ಅಂತ ಹೇಳಿದ್ರು. ಸೊ ಮಂಡೇ ಈವ್ನಿಂಗ್ ಬಂದರು. ಮಂಡೇ ಈವ್ನಿಂಗ್ ನಾವು ಹೊರಡ್ತಾ ಇದ್ದೀವಿ. ಸರಿ, ಇನ್ನೇನು ರಜಾ 3 ಡೇಸ್ ಆದಮೇಲೆ ಪ್ರಗತಿಗೆ ಸ್ಕೂಲ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ.
ಕಚ್ಚುತ್ತೆ ಕಚ್ಚುತ್ತೆ
ಇವನೇ ಬಾಯಾಕ ಹೋಯ್ತವನೆ.
ಕಚ್ಚುತ್ತೆ ನಿನಗೆ. ಏಯ್
ಅದಕ್ಕೆ ಸಿಕ್ಕಿರ್ಬೋದು, ಇವನೇ ಕಚ್ತವನೆ.
ಪ್ರೀತು ಹಂಗೆ
ಆ ರೂಢಿ ಮಾಡ್ಕೊಂಡಿರಲ್ಲ.
ಏಯ್ ಬಾಯ್ಸೆ ಬಾಯ್.
ಮುಂದೆ ಇರ್ತೀವಿ, ಅವರು ನಮ್ಗಿಂತ ಒಂದ್ ಸ್ಟೆಪ್ ಹಿಂದೆ ಇರ್ತಾರೆ. ಅದಕ್ಕೆ ನೋಟ್ಸ್ ಎಲ್ಲ ಅವರು ಕಡಿಮೆ ಬರ್ದಿರ್ತಾರೆ, ನಾವು ಒಂದ್ ಸ್ಟೆಪ್ ಮುಂದೆ ಬರ್ದಿರ್ತೀವಿ.
ಅಲ್ಲ ಮಗನೇ, ಕ್ಲಾಸ್ ರೂಮ್ ಒಂದನಾ?
ಕ್ಲಾಸ್ ರೂಮಲ್ಲಿ
ಮತ್ತೆ ನಿಮ್ಮ ಕ್ಲಾಸ್ ನೋಡ್ತೀನಿ ಅವ್ರ ಗ್ರೂಪಲ್ಲಿ ಯಾರನ್ನ
ಅವರೆಲ್ಲ ನಮ್ಗೆ ಯಾರು ಫ್ರೆಂಡೇ ಅಲ್ಲ.
ಯಾರು?
ಅಮ್ಮ ಯಾವಾಗಲೂ ಮಕ್ಳನ್ನ ಬಿಡೋದಿಲ್ಲ. ಇದೊಂದು 15 ದಿನ ಅಷ್ಟೇ, ಯಾಕೆ ಅಂತಂದರೆ next month Pragathi dance exam ಇದೆ. ಸೊ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಅಮ್ಮ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಪ್ಲೀಸ್ 3 ಡೇಸ್ ರಜಾ ಹಾಕಿಸ್ಬಿಡಿ, ಬಿಟ್ಬಿಟ್ಟು ಹೋಗಿ ಬಿಟ್ಬಿಟ್ಟು ಹೋಗಿ ಅಂತ. ಪ್ರಗತಿನೂ ಸರಿ ನಾನು ಇರ್ತೀನಿ ಅಂತ ಅಂದಿದ್ದಕ್ಕೆ ಬಿಟ್ಬಿಟ್ಟು ಬರಬೇಕಾದ್ರೆ ಅವ್ರ ತಂಗಿನ ಕೂಡ ಊರಿಂದ ಕರ್ಕೊಂಡು ಬಂದಿದ್ದರು. ಅವರೆಲ್ಲ ತಿರುಪತಿಗೆ ಹೋಗಿದ್ರಲ್ಲ, ಮನೆ ಹತ್ರ ಅವ್ರ ತಂಗಿ ಇದ್ರಂತೆ. ಸರಿ ಅವ್ರನ್ನ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾವು ನಮ್ಮ ಮನೆ ಹತ್ರ ಬರ್ತಾಯಿದ್ದೀವಿ.
3 ದಿನ ಆದಮೇಲೆ ಮನೆಗೆ ವಾಪಸ್ ಬಂದ್ವಿ. ಒಂದಿಷ್ಟು ಐಟಮ್ಗಳೆಲ್ಲ ಇದೆ ಅಮ್ಮ ಮನೆಯಿಂದ ತೊಗೊಂಬಂದಿದ್ದು. ಗೆಣ್ಣಲ್ಲಿ ತೊಗೊಂಡು ಬಂದಿದ್ದೀನಿ, ಗಿಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಅಮ್ಮ ನಾನು ಹೇಳ್ಕೊಡ್ತೀನಿ ಆ ಥರ ಮಾಡ್ಕೊ ಅಂತ ಹೇಳ್ಬಿಟ್ಟು. ತುಂಬ ಅದು ಒಳ್ಳೆಯದು ಆರೋಗ್ಯಕ್ಕೆ. ಗೆಣ್ಣು ಸಿಗೋದು ಕಷ್ಟನೇ ಈಗಿನ ಕಾಲದಲ್ಲಿ. ಗೆಣ್ಣೆಲ್ಲಿ ಸಿಗುತ್ತೆ ಗೆಣ್ಣಾಲು? ಹಸು ಸಿಗೋದೇ ಕಷ್ಟ, ಹಸುಲ್ ಗೆಣ್ಣಾಲು ಇರುತ್ತೆ. ಸೊ ಇರುವಾಗ ತಿಂದರೆ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ಹಸು ಆಮೇಲೆ ಕರುಗೆ ಕೊಟ್ಬಿಟ್ಟು ಅದು ಮಿಕ್ಕಿರೋ ಹಾಲನ್ನು ಮಾತ್ರನೇ ಗಿಣ್ಣು ಮಾಡೋದಕ್ಕೆ ಎತ್ತಿಟ್ಕೊತಾರೆ. ಇವಾಗ ಹಸುಗೆ ಆ ಹಾಲು, ಗೆಣ್ಣ ಹಾಲು ಅಂತ ಏನಂತೀವಲ್ಲ, ಕರುಗೆ ತುಂಬ ಇಂಪಾರ್ಟೆಂಟ್. ಸೊ ಅದು ಕೊಡ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಊರಿಂದ ಇವರು ಎಳ್ನೀರು ತೊಗೊಂಡು ಬಂದಿದ್ದಾರೆ, ಬಾಳೆಕಾಯಿ ತೊಗೊಂಡು ಬಂದಿದ್ದಾರೆ. ನಾನು ತೊಗೊಂಡು ಬಂದಿದ್ದೆಲ್ಲ ಎತ್ತಿಡಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಕೂಡ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಅವರ ತಂಗಿಯನ್ನು ಅವ್ರ ಮನೆಯಲ್ಲಿ ಬಿಟ್ಬಿಟ್ಟು ಪ್ರಗತಿನ ಕರ್ಕೊಂಡು ಬರಲಿಲ್ಲ. ಇನ್ನೊಂದು 3 ಡೇಸ್ ಅಷ್ಟೇ ಇತ್ತು ಸ್ಕೂಲು. ಓಕೆ, ಮತ್ತೆ 3 ಡೇಸ್ ಆದಮೇಲೆ ಮನೇಲಿ ಬೋರ್ ಆಗುತ್ತೆ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತಂದರೆ ನಾನು ಈ ಮಂತು ನಾನು ಮತ್ತೆ ಎಲ್ಲೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಸ್ವಲ್ಪ ಕೆಲಸ ಇದೆ ನಮಗೆ ಅಂತ ಹೇಳ್ಬಿಟ್ಟು ಪ್ರಗತಿನ ಅಲ್ಲೇ ಬಿಟ್ಬಿಟ್ಟು ಬರಬೇಕಾಯ್ತು. ಪ್ರೀತಮ್ನ ಮಾತ್ರ ಕರ್ಕೊಂಡು ಬಂದೆ. ಪ್ರೀತಮ್ ತುಂಬ ಅವನ್ನ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ನೋಡಿ. ಓ ಅಕ್ಕ ಇಲ್ಲ, ಅಕ್ಕ ಅಕ್ಕ ಎಲ್ಲಿ ಬಿಟ್ಟು ಬಂದೆ ಅಕ್ಕನ? ಏ ಕಲಾ. ಸೊ ಪ್ರಗತಿ ಇಲ್ಲ ಅಂತ ಅಂದರೆ ಪ್ರೀತಮ್ನ ಇಲ್ಲೂ ಸ್ವಲ್ಪ ಕಷ್ಟನೇ ನೋಡ್ಕೊಳ್ಳೋದು. ಬಟ್ ಏನು ಮಾಡೋದು, ಅಲ್ಲಿ ಇಬ್ಬರು ಆಗಲ್ಲ, ಹಸು ಕರು ಹಾಲು ಹಾಕಬೇಕು, ಕೆಲಸ. ಸರಿ ನಾನು ಬೇಡ, ಅವನು ನಾನೇ ನೋಡ್ಕೋತೀನಿ, ಇನ್ನೇನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಬಟ್ ಪ್ರಗತಿ ಇಲ್ಲ ಅಂತಂದರೆ ಅವ್ನಿಗೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ ಇಲ್ಲಿ. ಸೊ ಫ್ರೆಂಡ್ಸ್, ಇವತ್ತಿನ 3 ಡೇಸ್ vlog ಇಷ್ಟ ಆಯಿತು. ಇಷ್ಟೆಲ್ಲ ಆಗಿ ಮತ್ತೆ ವಾಪಸ್ ಮನೆಗೆ ಬಂದಿದ್ವಿ. ಸೊ ನಾವು ಎಲ್ಲಿಂದ ಎಲ್ಲೇ ಹೋದ್ರೂ ವಾಪಸ್ ಬಂದು ಒಂದು ಫೈನಲ್ ಜಾಗ ಅಂತ ಬಂದರೆ ಇದೆ, ಇಲ್ಲಿಗೆ ಬಂದು ಸೇರಿಬಿಡ್ತೀವಿ. ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನಿಲ್ಲ special. So daily vlog 3 days update ಹೀಗಿತ್ತು. ಸೊ ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.